ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
Chetan. Pass.
Study, study please.
Super.
ದೇವಿ ಮುದ್ದಣ್ಣರು ವಚನ ಸಾಹಿತ್ಯದ ಕೃಷಿಯ ಉತ್ತು.
ಅಂತ ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಅವರು ತಮ್ಮನ್ನು ತಾವು ತುಂಬಾ ತೊಡಗಿಸ್ಕೊಂಡಿದ್ದಾರೆ. ಈ ಸಂಸ್ಥೆ ಆ ಸಂಸ್ಥೆ ಅಂತಲ್ಲ, ಕರೆದವ್ರನ್ನೆಲ್ಲ ಅವರು ಒಂದು ಆತ್ಮೀಯತೆಯಿಂದ ನೋಡಿ ತನ್ನ ಕೈಲಾದಷ್ಟು ಒಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಟೈಮ್ ಮ್ಯಾನೇಜ್ಮೆಂಟ್ ಮಾಡೋ ಒಂದು ಕ್ಷೇತ್ರದಲ್ಲಿ ಅದನ್ನೆಲ್ಲ ಸಾಧಿಸಿಕೊಂಡು ಸೌಗಂಧಿಕಾ ಜೋಯಿಸ್ ಯಾರು ಅಂತ ಮೈಸೂರಲ್ಲಿ ಕೇಳೋ ಅವಶ್ಯಕತೆ ಇಲ್ಲ. ಆಕೆ ತನ್ನದೇ ಆದ ಒಂದು ಐಡೆಂಟಿಟಿನ ತನಗೆ ತಾನು ಹುಟ್ಟಾಕೊಂಡಿದ್ದಾರೆ. ಅಂದ್ರೆ ಆಕೆ ಎಲ್ರಿಗೂ ಚಿರಪರಿಚಿತರು ಸಾಹಿತ್ಯ ವಲಯ ಮತ್ತೆ ಸಂಘಟನಾ ವಲಯದಲ್ಲಿ. ಅದಕ್ಕೂ ಸಹ ನಾನು ಬಹಳ ಸಂತೋಷದಿಂದ ಅಭಿನಂದಿಸ್ತಾ ಇದ್ದೀನಿ. ಮತ್ತೆ ನನ್ನ ಸೌಗಂಧಿಕಾ ಅವರ ಸ್ನೇಹ ಸುಮಾರು ಹದಿನೈದು ವರ್ಷಗಳಿಗೂ ಮೀರಿದ್ದು. ಕೇವಲ ಮೂರು ವರ್ಷಗಳ ಹಿಂದೆ ನಮಗೆ ಗೊತ್ತಾಗಿದ್ದು ನಾವಿಬ್ರು ಹತ್ತಿರದ ಸಂಬಂಧಿಗಳು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಅಂದ್ರೆ ಅಲ್ಲಿ ಇಲ್ಲಿ ಕವಿಗೋಷ್ಠಿಲಿ ಸಿಕ್ಕಾಗ ಒಂದು ಗೆಳೆತನ ನಮಗೆ ಬೆಳೆದಿತ್ತು. ಕವಿಯತ್ರಿಯರಾಗಿ ನಾವು ಹತ್ರ ಆದ್ವಿ, ಹಾಗೆ ಒಂದು ಬಂಧುತ್ವ ಬೆಳೀತು. ಆದ್ರೆ ಇದು ಮೂರು ವರ್ಷಗಳ ಹಿಂದೆ ನನ್ನ ಸಹೋದರಿಯರು ಹೇಳಿದ ಮೇಲೆ ಗೊತ್ತಾಯ್ತು ಸೌಗಂಧಿಕಾ ನನಗೆ ಹತ್ತಿರದ ಸಂಬಂಧಿ ಅನ್ನೋದು ಗೊತ್ತಾಗಿ ನನಗೆ ತುಂಬಾ ಸಂತೋಷವಾಯಿತು. ಅವರು ನನ್ನನ್ನು ಒಬ್ಬ ಹಿರಿಯಕ್ಕನ ಸ್ಥಾನದಲ್ಲಿ ನನಗೆ ನೋಡಿದ್ದಾರೆ. ಆ ಕಾರಣಕ್ಕೆ ನನ್ನ ನಲ್ಮೆಯ ಸಹೋದರಿ ಸೌಗಂಧಿಕಾ ಜೋಯಿಸ್ ಅವರಿಗೆ ಇವತ್ತಿನ ಈ ಸಂಭ್ರಮದ ಕ್ಷಣ ಮತ್ತೆ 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 ಜೀವನದಲ್ಲಿ ಬರ್ತಾನೇ ಇರಲಿ. ಮತ್ತಷ್ಟು ಸಂಕಲನಗಳು, ಅದು ಗಜಲೇ ಆಗಿರಬಹುದು. ನೋಡಿ, ಅವರು ಗಜಲ್ ಯಾರೋ ನಾನು ಕೇಳಿದ್ರು, ನಿಜವಾಗ್ಲೂ ನಾ ಮೇಡಮ್ ಅವರು ರುಬಾಯಿ ಬರೀತಾರ, ತಂಕ ಬರೀತಾರ, ಗಜಲ್ ಬರೀತಾರ, ಇವತ್ತೆಲ್ಲಾನು ಬರೀ ಬರೀತಾ ಇದ್ದಾರೆ. ಅವರು ಬರ್ದಿದ್ದಾರೆ, ಬರೀತಾ ಇದ್ದಾರೆ, ಬರೆಯೋ ಮುಂದಕ್ಕೂ ಬರೀತಾರೆ. ಆ ಒಂದು ಶಕ್ತಿ ಅವರಲ್ಲಿದೆ. ನಾನು ನಾನೇ ಇದು ಅಂತ ನಾನೇ ನನ್ನ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೋತಾ ಇಲ್ಲ. ಆದ್ರೆ ನಾನು ಕಂಡಿರೋ ಒಂದು ಸತ್ಯ, ಒಬ್ಬ ಕವಿಗೆ ಒಂದು ಪ್ಲಸ್ ಪಾಯಿಂಟ್ ಯಾವತ್ತು, ಒಂದು ಶಿಕ್ಷಣ, ಎರಡನೇದು ಸಂಸ್ಕೃತ ಭಾಷೆಯ ಜ್ಞಾನ ತಿಳುವಳಿಕೆ ಯಾರಿಗೆ ಜಾಸ್ತಿ ಇರುತ್ತೆ ಅವರಲ್ಲಿ ಪದಗಳ ಸಂಪತ್ತು ತುಂಬಾ ಇರುತ್ತೆ. ಸರ್ ಇವರು ತಳವಾರ್ ಸರ್ ಅವರು ಹೇಳಿದ್ರು, ಸೌಗಂಧಿಕಾ ಅವರಲ್ಲಿ ಆ ಪದಗಳ ಸಂಪತ್ತು ತುಂಬಿದೆ ಅವರಲ್ಲಿ. ಯಾಕೆಂದ್ರೆ ಅವರು ಸಹ ನಮ್ಮ ಕುಟುಂಬದ ತರಾನೇ ಆ ಶಿಕ್ಷಣಕ್ಕೆ ಆದ್ಯತೆ ನೀಡಿದ ಒಂದು ಫ್ಯಾಮಿಲಿಯಿಂದ ಬಂದವರು. ನಂಜನಗೂಡಿನ ಧರ್ಮಾಧಿಕಾರಿಗಳಾದ ಶ್ರೀಕಂಠ ಜೋಯಿಸ್ ಅವರ ತಂದೆ ಚಂದ್ರಶೇಖರ್ ಚಂದ್ರಶೇಖರ ಜೋಯಿಸ್ ಅಂತ ಅವರು ಪಂಡಿತರು. ಅವರು ನನ್ನ ತಂದೆಗೆ ಬಹಳ ಆಪ್ತರು ಅನ್ನೋದು ಇತ್ತೀಚೆಗೆ ಗೊತ್ತಾಯಿತು. ಅವರು ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಬಿರುದಾಂಕಿತರಾಗಿರುವರು.
ಏನಂತ ವೈದಿಕ ಧರ್ಮ ರಕ್ಷಕ, ಪುರೋಹಿತ ರತ್ನ ಅಂತ. ಅಂತಹ ಫ್ಯಾಮಿಲಿಗೆ ಅವರು, ಅಂತಹ ಕುಟುಂಬಕ್ಕೆ ಆಕೆ ಸೊಸೆಯಾಗಿ ಹೋದವರು ಸೌಗಂಧಿಕ. ಅಲ್ಲೂ ಪ್ರೋತ್ಸಾಹ ಅವರಿಗೆ ಅವರ ಸಹೋದರರಿಂದ, ತಂದೆ ತಾಯಿಯರಿಂದ. ಆ ಕಾಲಕ್ಕೆ ಸೌಗಂಧಿಕ ಅವರ ತಾಯಿ ಎಂ ಎ ಮಾಡಿದವರು ಗಂಗೋತ್ರಿಯಲ್ಲಿ. ಬಹಳ ಹಿಂದೆ ನಾನು ಹೇಳ್ತಿರೋ ಮಾತು. ಸೌಗಂಧಿಕ ಎರಡು ಸಲ ಇಂಗ್ಲಿಷ್ ಲಿಟರೇಚರ್ ಎಂ ಎ ಮಾಡಿದ್ದಾರೆ, ಶಿಕ್ಷಕಿಯಾಗಿ ದುಡಿದಿದ್ದಾರೆ, ಗಾಯಕಿನೂ ಹೌದು, ವೀಣಾ ವಾದಕಿನೂ ಹೌದು. ಇದು ಆಕೆ ಒಂದು ಬಹುಮುಖ ಪ್ರತಿಭೆನ ನಮ್ಗೆ ಎತ್ತಿ ತೋರಿಸ್ತಾ ಇದೆ. ಯಾಕಂದ್ರೆ ಆಕೆ ಬಗ್ಗೆ ಎರಡು ಮಾತಾಡಲೇಬೇಕು ಅಂತ ನಾನು ಬಂದಿದ್ದೀನಿ, ಅದರಿಂದ ಇದನ್ನು ಹೇಳ್ತಾ ಇದ್ದೀನಿ. ಮತ್ತೆ ತಮ್ಮ ಗೃಹ ಕೃತ್ಯಗಳ ನಿರ್ವಹಣೆಯ ಜೊತೆ ಜೊತೆ ಜೊತೆಗೆ ಸುಪುತ್ರ ಸ್ಕಂದ ಸಾಫ್ಟ್ವೇರ್ ಇಂಜಿನಿಯರ್ ಇಲ್ಲೇ ಬಂದಿದ್ದಾರೆ ಅನ್ಕೋತೀನಿ. ಸ್ಕಂದ ಇಲ್ಲೇ ಇರಬೇಕು. ಸೊ ಸೌಗಂಧಿಕ ಅವರೊಬ್ಬನೇ ಮಗ. ಮಗನು ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡು ಗೃಹ ಕೃತ್ಯಗಳ ನಿರ್ವಹಣೆ ಬಹಳ ಒಗ್ಗಟ್ಟಿರುವಂತ ಅವರ ಫ್ಯಾಮಿಲಿ ಆಗಿದ್ದು ಮೈಸೂರು. ಸೌಗಂಧಿಕ ಅವರ ನಂಜನಗೂಡು. ನಾವು ನಾ ಅದನ್ನು ಬಹಳ ಸಂತೋಷದಿಂದ ಹೇಳ್ತೀನಿ. ಆಕೆ ನನ್ನ ಸಂಬಂಧಿ ಆಗಿರೋದ್ರಿಂದ ಆತಿಥ್ಯಕ್ಕೆ ಮನದಾಳದಿಂದ ಮಾಡುವ ಆತಿಥ್ಯಕ್ಕೆ, ಬರೀ ಬಾಯಿ ಮಾತಲ್ಲ, ಆತಿಥ್ಯಕ್ಕೆ ಹೆಸರಾದ ಕುಟುಂಬದಿಂದ ಬಂದಿರೋ ಹೆಣ್ಮಗಳು ಸೌಗಂಧಿಕ. ಇದನ್ನ ನಾವು ಅವರ ಜೊತೆ ಒಡನಾಡಿದಾಗ ಖಂಡಿತ ಗೊತ್ತಾಗುತ್ತೆ. ಹಾಗೇನೆ ನನಗೆ ಬಹಳ ಖುಷಿ ಆಗ್ತಿರೋದೇನಂದ್ರೆ, ಆಕೆ ಹಲವಾರು ಗಜ ಏಕತಾನತೆ ಕಾಣುತ್ತೆ, ಹೊಸ ಹೊಸ ಪ್ರಯೋಗಗಳನ್ನ ಮಾಡಿ ಅಂತ ಸೌಗಂಧಿಕ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಟಂಕ, ಹರಿಗವನ, ಕವನ, ಚುಟುಕು, ಕವನಗಳು, ಮಾಮೂಲಿ ಕವನಗಳು, ಗಜಲ್ಗಳು, ರುಬಾಯಿ, ಟಂಕ, ಹಾಯ್ಕು ಎಲ್ಲಾನು ಅವ್ರು ಬರೀತಾ ಇದ್ದಾರೆ. ವಚನಗಳು, ಭಕ್ತಿಗೀತೆ, ಭಾವಗೀತೆ ಎಲ್ಲಾನು ಬರೀತಿದ್ದಾರೆ. ಸೊ ಆ ಪ್ರಯೋಗಶೀಲೆ ಆಗಿರೋ, ಯಾಕೆಂದ್ರೆ ಆಕೆ ನಿರಂತರ ಅಧ್ಯಯನಶೀಲೆ. ಯಾರ ಅಧ್ಯಯನದಲ್ಲಿ ಸೀರಿಯಸ್ ಆಗಿ ತೊಡ್ಕೋತಾರೋ ಅವರು ನೂರಕ್ಕೆ ನೂರು ಭಾಗ ಒಬ್ಬ ಒಳ್ಳೆ ಕವಿ ಅಥವಾ ಕವಿಯತ್ರಿಯಾಗಿ ಯಶಸ್ಸನ್ನ ಕಾಣ್ತಾರೆ. ಜೊತೆ ನಾನು ಅದನ್ನು ಇತ್ತೀಚೆಗೆ ಅವ್ರಿಗೆ ಹೇಳಿದೆ, ಶುಭೋದಯ ಅಂತ ಎಂತೆಂತ ಪದ ಬಳಕೆ ಇದೆ ಗೊತ್ತೇ? ಅದ ಅದನ್ನ ಕೃತಿ ಚೌರ್ಯ ಮಾಡಿದವರು ಇದ್ದಾರೆ. ಅದನ್ನ ಸೌಗಂಧಿಕ ಯಾವತ್ತೂ ಹೇಳ್ತಾನೆ ಇರ್ತೀನಿ. ಸೌಗಂಧಿಕ ಜೋಪಾನ ವಾಟ್ಸ್ಆಪ್ ಗುಂಪಲ್ಲಿ ಕೃತಿ ಚೌರ್ಯ ಬಹಳ ಬೇಗ ಆಗುತ್ತೆ. ನಮ್ಮ ಬಹಳ ದೊಡ್ಡ ಕವಿ, ಜನಪ್ರಿಯ ಕವಿ ರಮೇಶ್ ಗುಬ್ಬಿ ಅವರು ಹೇಳ್ತಾ ಇರ್ತಾರ ಆ ಮಾತನ್ನ, ಜೋಪಾನ ಅದನ್ನ ಪುಸ್ತಕದ ರೂಪದಲ್ಲಿ ಒಂದು ಪ್ರಕಟಣೆ ಮಾಡ್ಬೇಡಿ ಅಂತ. ಅದು ಅವರ ಮುಂಚಿನ ಮುಂದಿನ ಪ್ರಾಜೆಕ್ಟ್ ಅನ್ನೋದು ಗೊತ್ತಾಗಿದೆ. ತುಂಬಾ ಸಂತೋಷ ಆಯ್ತು ಸೌಗಂಧಿಕ. ನೀವು ನಿಮ್ಮ ಮತ್ತೆ ಮತ್ತೆ ಬರೆಯುವ ಪ್ರಯತ್ನದಲ್ಲಿ ಯಶಸ್ಸನ್ನು ಕಾಣಲಿ ಅಂತ ನಾನು ಹಾರೈಸ್ತೀನಿ. ಮತ್ತೆ ಕೃತಿ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಸುಗಂಧ ಲಹರಿ ಅವರ ತಕಲ್ಲುಸ್, ತಕಲ್ಲುಸ್ ಅಂದ್ರೆ ಕಾವ್ಯನಾಮ, ನಮ್ಮ ಒಂದು ಸಿಗ್ನೇಚರ್ ಇದ್ದಂಗೆ ಅಲ್ವಾ ತಳವಾರವರೇ? ಗಜಲಲ್ಲಿ ಕೊನೆಯ ಸಾಲಲ್ಲಿ ಅದು ಮ್ಯಾಂಡೇಟರಿ ಏನಿಲ್ಲ, ತಕಲ್ಲುಸ್ ಅನ್ನೋದೇನು ಮ್ಯಾಂಡೇಟರಿ ಇಲ್ಲ, ಆದ್ರೆ ಅದಿದ್ರೆ ಒಂದು ನಮ್ಮ ಒಂದು ಐಡೆಂಟಿಟಿ ಒಳ್ಳೇದು ಅಂತ ತಳವಾರವರಂದ್ರು. ಅದು ಇರುವಂತ ತಕಲ್ಲುಸ್ ಇರೋದು, ಕೆಲವು ಇಲ್ಲದೆ ಇರೋದು ಬರೆದಿದ್ದಾರೆ. ಇನ್ನೊಂದು ನಾನು ಹೇಳಲೇಬೇಕು, ತರ್ಹಿ ಗಜಲ್ ಅಂತ ಇದೆ ಒಂದು ಒಂದು ಪ್ಯಾಟರ್ನ್ ಇದೆ.
ತರ್ಹಿ ಗಜಲ್ ಅಂದ್ರೆ ಮೂಲ ಗಜಲ್ಕಾರರ ಒಂದು ಮಿಶ್ರ, ಅಂದ್ರೆ ಒಂದು ಸಾಲನ್ನ ತೆಗೆದುಕೊಂಡು ಅದೇ ಆಶಯವನ್ನು ಮುಂದುವರಿಸಿಕೊಂಡು ಬರೆಯೋದ್ರಲ್ಲಿ ಯಶಸ್ಸು ಕಾಣಬೇಕು. ಸೌಗಂಧಿಕ ನೂರಕ್ಕೆ ನೂರು ಭಾಗ ಯಶಸ್ಸನ್ನು ಕಂಡಿದ್ದಾರೆ. ಇದರಲ್ಲಿ ನನ್ನ ಗಜಲ್ಲು ಸೇರಿ, ನನ್ನ ಗಜಲ್ನ ಒಂದು ಸಾಲು ಸೇರಿ, ತಳವಾರವರ ಗಜಲ್ ಸಾಲು ಸೇರಿ, ಉಳಿದವರು ನಾಲ್ಕೈದು ತರ್ಹಿ ಗಜಲ್ ಬರೆದಿದ್ದಾರೆ. ಆಕೆ ನಾನು ಅವರು ನನಗೆ ಶುಭ ಹಾರೈಕೆನ ಇದ್ರಲ್ಲಿ ಬರ್ಸ್ಕೊಂಡಿದ್ದಾರೆ. ಬಹಳ ಪ್ರೀತಿ ಇಟ್ಟು ನನ್ನ ಕೈಲಿ ಬರ್ಸ್ಕೊಂಡಿದ್ದಾರೆ. ಆ ಡಿ ಟಿ ಪಿ ಕಾಪಿ ಓದೋವಾಗ್ಲೇ ನಾನು ನೋಡಿದೆ, ತರ್ಹಿ ಗಜಲ್ನ ಮುಖ್ಯವಾದ ಒಂದು ಪಾಯಿಂಟ್ ಏನಂದ್ರೆ ಮೂಲ ಗಜಲ್ಕಾರರ ಆಶಯವನ್ನು ಮುಂದುವರಿಸೋದೇ ಒಂದು ಚಾಲೆಂಜ್. ಅದೇ ರೀತಿ ಕಾಫಿಯಾಗಳು ಹೋಗ್ಬೇಕು. ಅದು ಅದು ನೋಡಿದ್ರೆ ಸಲೀಸು ಅನ್ಸುತ್ತೆ, ಅಲ್ಲ, ಅದು ಕಷ್ಟ ಸಾಧ್ಯವಾದ ಕೆಲಸ. ಅದರಲ್ಲಿ ಅವರು ಯಶಸ್ಸನ್ನು ಕಂಡುಕೊಂಡಿದ್ದಾರೆ. ಮತ್ತೆ ಕೃತಿ ಬಹಳ ಚೆನ್ನಾಗಿ ಮೂಡ್ ಬಂದಿದೆ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಸುಗಂಧ ಲಹರಿ ಯಾಕೆ ಹೆಸರಿಟ್ಟಿದ್ದಾರೆ? ಸೌಗಂಧಿಕ ಅಂದ್ರೆ ಅವರ ಸೌಗಂಧಿಕ ಪ್ರಕಾಶನ, ಅವರ ಹಿರಿಯ ಸಹೋದರರು ಬಹಳ ವರ್ಷಗಳ ಹಿಂದೆ ಹುಟ್ಟು ಹಾಕಿದ ಪ್ರಕಾಶನ, ಇದು ಹೊಸದಲ್ಲ. ತನ್ನ ತಕಲ್ಲೂಸ್ ನಾಮ ಅಂದ್ರೆ ಗಜಲ್ ನಾಮವನ್ನೇ ಅವರು ಸುಗಂಧ ಲಹರಿ ಅಂತ ತಗೊಂಡು ಇಟ್ಟಿದ್ದಾರೆ.
ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೆ. ಹಾಗೆ ಹುರಿದುಂಬಿಸ್ತಾನು ಮತ್ತೆ ಹೇಳಿದ್ರು, ಗಜಲ್ ಬರೆಯಕ್ ಪ್ರಾರಂಭ ಆದ್ಮೇಲೆ, ಮೇಡಮ್ ತುಂಬಾ ಚೆನ್ನಾಗಿ ಬರೀತಾ ಇದೆ ಬರ್ತಾ ಇದೆ ಗಜಲ್ಗಳು, ನೀವು ಬರೀರಿ. ಅವರು ಕನ್ನಡ ಮತ್ತೆ ಈ ಆಂಗ್ಲ ಭಾಷೆ ಎರಡರಲ್ಲೂ ಪ್ರವೀಣರು ಅವರು. ಹಾಗಾಗಿ ಅವರು ಒಂದು ಅಧ್ಯಯನ ಒಂದು ಇದರಲ್ಲಿ ಹೇಳಿದ್ರು, ಮೇಡಮ್ ತುಂಬಾ ಚೆನ್ನಾಗಿ ಬರೀತಾ ಇದೆ, ಬರೀರಿ. ಜೊತೆಗೆ ಈ ಈ ನಡುವೆ ನಾನು ಹೇಳ್ಬೇಕಂತಂದ್ರೆ, ಈ ಗಜಲ್ಗೆ ನಾನು ಬರೀತಾ ಬರೀತಾ ಸ್ವಲ್ಪ ಅಲ್ಲಲ್ಲೇ ಸಹಜವಾಗಿ ತಪ್ಪುಗಳು ಆಗ್ತಾ ಇತ್ತು. ಇವತ್ತು ನಾನು ಕಲಿಕೆ ಹಾದಿನಲ್ಲೇ ಇರುವಂತವಳು, ಇನ್ನು ಅಂಬೆಗಾಲು ಇದಕ್ಕೂ ಬಂದಿಲ್ಲ. ನಾನು ಗಜಲ್ ವಿಚಾರದಲ್ಲಿ ಹೇಳ್ಬೇಕಂದ್ರೆ ಅಂಬೆಗಾಲು ಇಟ್ಟಿಲ್ಲ ನಾನು, ಇನ್ನೂ ಇನ್ನು ಪ್ರಾರಂಭಿಸ್ಕೊಂಡಿದ್ದೀನಿ ಅಷ್ಟೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗಜಲ್ ಕಲಿಕೆ ಹಾದಿನಿ, ಇನ್ನು ಕಲಿಬೇಕನ್ನ ಹಾದಿನಲ್ಲೇ ಇದ್ದೀನಿ. ಆ ಯಾವುದೋ ಒಂದು ಏನು ನಿಮ್ಮೆಲ್ಲರ ಒಂದು ಏನು ಪ್ರೇರಣೆ, ಒಂದು ಸ್ಫೂರ್ತಿಯಿಂದ ನಾನು ಈ ಪುಸ್ತಕ ಇವತ್ತು ಹೊರತಂದಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಆ ಈ ನಡುವೆ ನಮ್ಮ ಈಗಿನ ನಮ್ಮ ಮುಖ್ಯ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮ ಏನು ಆತ್ಮಬಂಧು, ಸ್ನೇಹಿತೆ ಮತ್ತೆ ಬಂಧುವಾಗಿ ಅವರು ಹೇಳಿದ್ರು. ನಮ್ಗೆ ಖಂಡಿತ ಗೊತ್ತಿರ್ಲಿಲ್ಲ, ಅವ್ರು ಹೇಳಿದ್ ನಿಜ. ಕಳೆದ ಒಂದು ಮೂರು ವರ್ಷಗಳ ಹಿಂದೆ ಅವರು ಹತ್ತಿರದ ಸಂಬಂಧ ಅಂತ ಗೊತ್ತಾಗಿದ್ದು ನಮ್ಗೆ. ಆದ್ರೆ ಆ ವಿಚಾರದಲ್ಲಿ ನಾವು ಬಂಧುತ್ವಕ್ಕಿಂತ ಹೆಚ್ಚಾಗಿ ಒಂದು ಈ ಸಾಹಿತ್ಯ ಲೋಕದಲ್ಲಿ ಅವರು ನನಗೆ ಆತ್ಮೀಯರಾಗಿ ನನಗೆ ಈ ಗಜಲ್ ಬರೆಯಕ್ಕೆ ಒಂದು ಇಲ್ಲ ಸೌಗಂಧಿಕ, ನೀವು ಖಂಡಿತ ಬರೀತೀರಾ, ನೀವು ಬರೀರಿ, ನೀವು ಪ್ರಯತ್ನ ಪಡಿ ಅಂತ ಹಂತ ಹಂತವಾಗಿ ನನಗೆ ಅವರು ಪ್ರೇರಣೆ ನೀಡಿದ್ರು. ಹಾಗಾಗಿ ಸ್ವಲ್ಪ ಕೈಗೆ ಎತ್ಕೊಂಡೆ, ಒಂದ್ ಸ್ವಲ್ಪ ಧೈರ್ಯ ಮಾಡಿದೆ. ಆ ನಂತರ ಈ ಗಜಲ್ನಲ್ಲಿ, ಈ ಗಜಲ್ ಸಂಕಲನದಲ್ಲಿರುವ ಹೆಚ್ಚು ಕಮ್ಮಿ ಪೂರ್ತಿ ಗಜಲ್ಗಳು ನಮ್ಮ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿರೋ ಗುರುಗಳು ಗಣೇಶ್ ಪ್ರಸಾದ್ ಪಾಂಡೇಲು ಸರ್ ಅವರು ಪುತ್ತೂರ ವಿಠಲಾಪುರದಿಂದ ಬಂದಿದ್ದಾರೆ, ಅಲ್ಲಿಂದ ದೂರದಿಂದ ಬಂದಿದ್ದಾರೆ. ಅವರ ಒಂದು ಗಜಲ್ ಗ್ರೂಪ್ ನಲ್ಲಿ ಸಾಕಷ್ಟು ಗಜಲ್ಕಾರರು, ನುರಿತ ಗಜಲ್ಕಾರರು ತುಂಬಾ ಜನ ಇದ್ದಾರೆ. ಅಲ್ಲಿ ನಾನು ಆ ಗಜಲ್ ಗ್ರೂಪ್ ನಲ್ಲಿ ಕಲ್ತಿದ್ದುಂಟು. ಆ ಗಜಲ್ ಗ್ರೂಪ್ ನಲ್ಲಿ ಕಲ್ತ್ ಕಲಿಕೆ ಅನ್ನೋದು ಬಹುಶಃ ನಾನು ತೊಂಬ ನೂರಕ್ಕೆ ತೊಂಬತ್ತೊಂಬತ್ತು ಭಾಗದಷ್ಟು ಗಜಲ್ಗಳು ನಾನು ಕಲ್ತಿದ್ದೆ ನಮ್ಮ ಗಣೇಶ್ ಪ್ರಸಾದ್ ಸರ್ ಅವರ ಅಕ್ಷರ ದೀಪ ಮತ್ತು ಅಕ್ಷರ ಜ್ಯೋತಿ ಅಂತ ಗಜಲ್ ಬಳಗಗಳ ಗ್ರೂಪಲ್ಲಿ ನಾನು ಕಲ್ತಿದ್ದು. ಅದೇ ಗಜಲ್ಗಳು ಬಹುತೇಕ ಈ ಗಜಲ್ ಸಂಕಲನದಲ್ಲಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ನನಗೆ ಆ ವಿಚಾರದಲ್ಲಿ ನನಗೆ ಆ ಗುರುಸ್ಥಾನದಲ್ಲಿ ಅವ್ರಿಗೆ ನಾನು ಈಗಿನ ಗುರುಪೂರ್ಣಿಮೆ ಆಗಿದೆ, ಆ ವಿಚಾರದಲ್ಲಿ ನಾನು ಅವ್ರಿಗೆ ವಿಶೇಷವಾದ ನಮನಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿ ಇರೋರೆಲ್ಲ ನನ್ನ ಈ ವೇದಿಕೆಯಲ್ಲಿ ಇರೋರೆಲ್ಲ ಗಜಲ್ಲು ಪ್ರಕಾರ ತಗೊಂಡ್ರಂದ್ರೆ ಮಲ್ಲಿನಾಥ್ ತಳವಾರ್ ಸರ್ ಇರ್ಬೋದು, ಮತ್ತೆ ಗಣೇಶ್ ಪಾಂಡಲ್ ಸರ್ ಇರ್ಬೋದು, ಹೇಮಗಂಗಾ ಮೇಡಮ್ ಇರ್ಬೋದು. ಮತ್ತೆ ಈ ವಿಚಾರದಲ್ಲಿ ಇವರೆಲ್ಲ ಗುರು ಗುರುಗಳಾದ್ರೆ ಈ ಪುಸ್ತಕ ಹೊರತಮ್ಮಲ್ಲಿ ಒಂದು ಸಲಹೆ ಸೂಚನೆ ಹಂತ ಹಂತವಾಗಿ ತಂದು ಗುರುಗಳ ಸ್ಥಾನದಲ್ಲಿರೋರು ಮೈಸೂರು ಪ್ರತಿಷ್ಠಾನದ ಎಂ ಬಿ ಸಂತೋಷ್ ಅವರು, ಅವರು ಗುರುಸ್ಥಾನದಲ್ಲಿದ್ದಾರೆ. ಆ ವಿಚಾರದಲ್ಲಿ ನಾನು ಅವ್ರಿಗೂ ಧನ್ಯವಾದಗಳನ್ನ ವಿಶೇಷವಾಗಿ ಹೇಳೋದಕ್ಕೆ ಖಂಡಿತ ಇಷ್ಟಪಡ್ತೀನಿ. ಇಲ್ಲಿ ಇನ್ನೂ ಒಂದು ವಿಚಾರ ಹೇಳ್ಬೇಕಂತಂದ್ರೆ, ಗಜಲ್ ಅಂತಂದ್ರೆ ಬರೀ ಪ್ರೀತಿ ಪ್ರೇಮ, ಇದು ಅರಬ್ ಅರಬಿಯನ್ ಭಾಷೆ, ಅವರ ಮೂಲ, ಅವರ ಒಂದು ಸಂಸ್ಕೃತಿ, ಅವರ ಒಂದು ಸಾಹಿತ್ಯ ಇರಬಹುದು. ಆದ್ರೆ ಇದನ್ನ ನಮ್ಮ ಕನ್ನಡ ನಾಡಿನ ಜಲ ನೆಲ, ನಮ್ಮ ವಿಶೇಷತೆ, ನಮ್ಮ ಭಾವನೆಗಳು, ನಮ್ಮ ಪ್ರಕೃತಿ, ನಮ್ಮ ಪ್ರಕೃತಿ ಇರ್ಬೋದು, ಭಾವನೆಗಳು ಯಾವುದೇ ರೀತಿ ಹೊರಹೊಮ್ಮೋದು ಅಂತ ತೋರಿಸ್ಕೊಟ್ಟಿದ್ದು ನಮ್ಮ ಗಣೇಶ್ ಪ್ರಸಾದ್ ಸರ್ ಅವರ ಒಂದು ಗಜಲ್ ಪ್ರಕಾರಗಳು. ಅವರು ಬರೀ ಗಜಲ್ಕಾರರು, ರಾಜ್ಯ ಮಟ್ಟದ ಬರೀ ಗಜಲ್ಕಾರರೇ ಮಾತ್ರ ಅಲ್ಲ, ಅವರು ಅವರು ಪ್ರತಿ ಎಲ್ಲ ಪ್ರಕಾರಗಳಲ್ಲೂ ಅವರು ಕಾವ್ಯವನ್ನ ಹರ್ಕೊ ಹರಿಸ್ಕೊಂಡು ಬಂದಿದ್ದಾರೆ. ಸಾಕಷ್ಟು ಮುನ್ನುಡಿಗಳು ಬರೆದಿದ್ದಾರೆ, ಸಾಕಷ್ಟು ಅಭಿನಂದನ ಗ್ರಂಥಗಳು ಬರೆದಿದ್ದಾರೆ, ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಚುಟುಕು ಸಾಹಿತ್ಯ ಪರಿಷತ್ ಇರ್ಬೋದು, ಮಂಗಳೂರು ಭಾಗದಲ್ಲಿ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಒಳ್ಳೆ ಸಂಘಟಕರು ಹೌದು, ಎಲ್ಲ ಪ್ರಕಾರಗಳಲ್ಲೂ ಬರ್ಕೊಂಡು ಬಂದಿದ್ದಾರೆ. ಅವರು ಬರೆಯೋ ಬರವಣಿಗೆ ಮುಂದುವರ್ಕೊಂಡು ಬಂದಿದೆ. ಪೂರ್ತಿ ಪೂರ್ಣ ಮಟ್ಟದಲ್ಲಿ ನಾನು ಅವರನ್ನ ಈ ವಿಚಾರದಲ್ಲಿ ಗುರುಗಳು ಅಂತ ಹೇಳೋದಕ್ಕೆ ನಾನು ಖಂಡಿತ ಇಷ್ಟಪಡ್ತೀನಿ. ಮತ್ತೆ ಅವರು ಈ ಪ್ರಕೃತಿ ಬಗ್ಗೆ ಒಂದು ಅವ್ರ ಗಜಲ್ಗಳನ್ನ ಒಂದು ಅಂತರ್ಜಾಲದಲ್ಲಿ ಹಾಕ ಪ್ರತಿದಿನ ಹಾಕ್ತಾ ಇರ್ತಾರೆ. ಒಂದು ಗಜಲ್ ಪ್ರಕಾರನೇ ಅಲ್ಲ, ಬೇರೆ ಎಲ್ಲಾ ಸಾಹಿತ್ಯ ಪ್ರಕಾರಗಳನ್ನು ಹಾಕ್ತಾರೆ. ಬಹಳ ಚೆನ್ನಾಗಿ ನಾನು ಎಷ್ಟು ಬರೆಯೋದಕ್ಕೆ ಇಷ್ಟಪಡ್ತೀನಿ, ಹಾಗೆ ಬೇರೆಯವ್ರ ಬರವಣಿಗೆಗಳನ್ನ ನಾನು ಓದೋದಕ್ಕೂ ಇಷ್ಟಪಡ್ತೀನಿ. ಹಾಗಾಗಿ ಅವರು ಪ್ರತಿದಿನ ಹೆಚ್ಚು ಕಮ್ಮಿ ನಾನು ಪ್ರತಿದಿನ ಓದ್ತಾ ಇರ್ತೀನಿ. ಬಹಳ ಚೆನ್ನಾಗಿ ಬರೀತಾರೆ, ಎಲ್ಲ ಪ್ರಕಾರಗಳು ಚೆನ್ನಾಗಿ ಬರೀತಾರೆ. ಆಮೇಲೆ ಯಾವ್ದಾದ್ರು ಒಂದು ತಪ್ಪು ನಪ್ಪು ಇದ್ರ ನೇರವಾಗಿ ಹೇಳ್ತಾರೆ. ಅದು ಕಲಿಕೆಗೆ ಒಂದು ಹಾದಿ. ಅವರು ಹೇಳ್ತಾರೆ ಅಂತ ನಾವು ಅದನ್ನ ಪಕ್ಕಕ್ಕೆ ಇಟ್ಬಿಟ್ರೆ ನಮ್ಗೆ ಈ ಪುಸ್ತಕ ಬರಕ್ಕೆ ಅವಕಾಶ ಆಗಲ್ಲ. ಯಾರೇ ಆಗ್ಲಿ, ಅವರು ಯಾವ್ದೋ ಒಂದು ವಿಚಾರಕ್ಕೆ ನಮ್ಮ ಅಂಬುಜ ಹೇಳಿದ್ರು, ನನ್ ಬೈಸ್ಕೊಂಡಿದ್ದೆ ಜಾಸ್ತಿ ಸರ್ ಹತ್ರ ಅಂತ. ಯಾವಾಗ್ಲೂ ಬೈದ್ ಬೈದಿದ್ರೆ ಅದ್ರ ಹಿಂದೆ ಒಂದು ಒಳ್ಳೆತನ ಇರುತ್ತೆ ಅಂತ ಹೇಳ್ತೀವಿ. ಬೈದಲ್ಲೇ ಹೇಳಿದ್ರೆ ಹಿಂದೆ ಮಾತಾಡಿದ್ರೆ ಅವ್ರದಲ್ಲಿ ಏನೋ ಲೋಪ ಇರುತ್ತೆ ಅಂತ ನಾವು ತಿಳ್ಕೊಬಹುದು, ಏನೋ ನಮ್ಮ ಬಗ್ಗೆ ಏನೋ ಮಾತಾಡ್ತಾರೆ ಅಂತ ನಾವು ಅನ್ಕೋಬಹುದು. ಆದ್ರೆ ನೇರವಾಗಿ ಮಾತಾಡೋರ ಹತ್ರ ಯಾವುದೇ ಒಂದು ಏನು ಕೆಟ್ಟ ಉದ್ದೇಶಗಳು ಯಾವುದೂ ಇರಲ್ಲ, ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾರೆ ಅಂತ ನಾವು ಭಾವಿಸ್ಕೋಬೇಕು ಅದನ್ನ. ಹಾಗಾಗಿ ಸರ್, ಅದು ನಾನು ನಾನಿವತ್ತು ಅನ್ಕೊಂಡಿದ್ದೀನಿ, ನಾನಿವತ್ತು ಬಯಸ್ಕೊಂಡಿಲ್ಲ. ಆದ್ರೆ ಕೆಲವು ವಿಚಾರಗಳು ನಾನು ಗ್ರೂಪಲ್ಲಿ ನೋಡ್ತಾ ಇರ್ತೀನಿ. ಸರ್ ಹೇಳಿ ಅವ್ರ ಬಗ್ಗೆ ನಾನು ನೋಡಿದ್ದೆ, ಇವತ್ತೇ ಮೊದಲು ನೋಡಿದ್ದು ಅವರನ್ನ, ನಾನು ನೋಡಿಲ್ಲ. ಈ ಕಾರ್ಯಕ್ರಮಕ್ಕೂ ನಾನು ಬೆನ್ನುಡಿ ತುಂಬಾ ಚೆನ್ನಾಗಿ ಬೆನ್ನುಡಿ ಬರ್ಕೊಟ್ಟಿದ್ದಾರೆ. ಆ ಬೆನ್ನುಡಿಗೂ ನಾನು ಫೋನ್ ಮಾಡಿ ಕೇಳಲಿಲ್ಲ ಸರ್ಗೆ ನಾನು, ಯಾಕೆ ನಂಗೊಂದ್ ಸ್ವಲ್ಪ ಅಳಗಿತ್ತು. ಅವರು ಅವರನ್ನ ನೋಡ್ಲಿಲ್ಲ ಅಂತಂದ್ರು ಅವರ ಬರವಣಿಗೆಗಳಾಗ್ಲಿ ಅವರ ಗ್ರೂಪಲ್ಲಿ ಒಂದು ಏನು ಹಾಕೋ ವಿಚಾರಗಳು ನೋಡ್ಬಿಟ್ಟು ನನಗೆ ಅಳಕಿತ್ತು. ಅವ್ರಿಗೆ ಮಾತಾಡೋದಕ್ಕೆ ಭಯ ನನಗೆ. ಇವತ್ತು ನನಗೆ ಸ್ವಲ್ಪ ನೇರವಾಗಿ ಮಾತಾಡೋಕೆ ಭಯನೇ ನನಗೆ. ಫಸ್ಟ್ ನೋಡಿದೀನಿ, ಇವತ್ತು ಧೈರ್ಯವಾಗಿ ಮಾತಾಡಿದ್ದೀನಿ ಅಷ್ಟೇ ಸರ್ ಬಗ್ಗೆ. ಮೊದಲನೇ ಸರಿ ನಾನು ಆಹ್ವಾನ ಪತ್ರಿಕೆಗೆ ಹೆಸರು ಹಾಕೊಳ್ಳೋದಕ್ಕೆ ಅವತ್ತು ಕೇಳಕ್ಕೂ ಭಯ, ಸರ್ ಅಧ್ಯಕ್ಷತೆ ಹಾಕೋಬೇಕು ಅಂತ ಅಂದ್ಬಿಟ್ಟು ಕೇಳೋದಕ್ಕೆ. ಅವತ್ತು ಮೊದಲನೇ ಸರಿ ನಾನು ಮಾತಾಡಿದ್ದವ್ರ ಹತ್ರ. ಮತ್ತೆ ಮಾತಾಡಿದ್ದು ಆ ಅದು ತಪ್ಪಾಗತ್ತೆ, ಮಾತಾಡ್ಲೇಬೇಕು, ನನ್ನ ಕರ್ತವ್ಯ, ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿದ ಮೇಲೆ ಕರ್ತವ್ಯ. ಹಾಗಾಗಿ ಎರಡು ದಿವಸದ ಹಿಂಭಾಗ ಮಾತ್ರ ಸರ್ ಈ ತರ ಕಾರ್ಯಕ್ರಮ ಇದಕ್ಕೆ ಬನ್ನಿ ಹಾಗೆ ಅಂತ ಅಂದ್ಬಿಟ್ಟು ಇಷ್ಟೊತ್ತಿಗೆ ಬನ್ನಿ ಸರ್ ಹಾಗೆ ಹಿಂದಿನ ದಿನನೇ ಬಂದು ಉಳ್ಕೊಳ್ಳಿ ದಯವಿಟ್ಟು ಅಂತ. ಅದು ಏನು ತುಂಬಾ ಕಷ್ಟಪಟ್ಟು ಸರ್ ಫೋನ್ ಮಾಡ್ಲಾ ಅಂತ ಮೆಸೇಜ್ ಹಾಕ್ಬಿಟ್ಟು ಆಮೇಲೆ ಮಾತಾಡಿದೆ. ಬೇರೆ ಬೇರೆಯವ್ರ ಬಗ್ಗೆ ಡೈರೆಕ್ಟ್ ಆಗಿ ನಾವು ಫೋನ್ ಮಾಡ್ತೀವಲ್ಲ, ಹಾಗೆ ಅವ್ರು ಮಾತಾಡ್ಲಿಲ್ಲ. ನಮ್ಗೆ ಸರ್ ಇವತ್ತು ಅಳಕೆನೆ ಹೇಳ್ತಿದ್ದೀನಲ್ಲ, ಇವತ್ತು ಅಳಕೆನೆ. ಹಾಗಾಗಿ ನಾನು ಅವ್ರ ಹತ್ರ ಎರಡು ಎರಡು ಸರಿ ಫೋನಲ್ಲಿ ಮಾತಾಡಿದ್ದುಂಟು, ಮತ್ತೆ ಇದು ಇವತ್ತು ನೋಡಿದ್ದುಂಟು ಅಷ್ಟೇ. ಹಾಗಾಗಿ ಆದ್ರೆ ಈ ಪುಸ್ತಕ ಹೊರಬಂದ ಹೋಗ ಹೊಮ್ಮದಕ್ಕೆ ಅವರ ಒಂದು ಗ್ರೂಪಿನಿಂದ ನಾನು ಕಲ್ತಿದ್ದುಂಟು. ಹಾಗಾಗಿ ಕಲಿಕೆ ಹಾದಿ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಅವ್ರಿಗೆ ನಾವು ವಿಶೇಷವಾಗಿ ನಾನು ಹೇಳಿದ್ದೀನಿ, ಮುಂದ್ ಬೇರೆ ನನಗೆ ಮುನ್ನುಡಿ ಬರ್ಸ್ಬೇಕು ಅಂತಾನೆ ಇದೆ, ಬೇರೆ ಇದ್ರಲ್ಲಿ ಬರ್ಕೊಡ್ಬೇಕು ಸರ್ ಅಂತ ಅಂದ್ಬಿಟ್ಟು. ಅವರು ನಿಜವಾಗ್ಲೂ ಆ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಭಾಗಿಯಾದ್ರೂ ಇವತ್ತು ಸಾಕಷ್ಟು ಹೇಳಿದ್ರು, ಎರಡು ಮೂರ್ ನಾಲ್ಕು ಕಾರ್ಯಕ್ರಮಗಳಿದೆ, ಆದ್ರೂ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ, ಹಾಗೆ ಬರ್ತಿದ್ದೀನಿ ಅಂತ ಅಂದ್ಬಿಟ್ಟು. ಮೊದಲನೇ ಸರಿಗೆ ಅವ್ರು ನಾನು ಬರಲ್ಲ ಬರ್ತೀನಿ ಅಂತಾನೆ ಹೇಳಿದ್ರು. ಅದೊಂದು ನಂಗೆ ತುಂಬಾ ಸಂತೋಷ.
ಸಾಹಿತ್ಯವಾಗಿ ನೋಡ್ತಾ ಹೋದಾಗ ನಾವು ಒಂದು ಕೊಡುಕೊಳ್ಳುವಿಕೆ ಅಂತೂ ಇದ್ದದ್ದೇ ಯಾವಾಗಲೂ ಕೂಡ. ನಾವು ಹಳೆಗನ್ನಡ ನೋಡ್ತಾ ಹೋದಾಗ ಕೂಡ ಪ್ರಾಕೃತ ಭಾಷೆಯಿಂದ ಸಂಸ್ಕೃತ ಭಾಷೆಯಿಂದ ನೋಡ್ತಾ ಹೋಗ್ತೀವಿ ನಾವು. ಯಾವುದು ಕೂಡ ಯಾವ ಭಾಷೆ ಕೂಡ ಸ್ವಂತ ನಂದೇ ಅಂತ ಅನ್ನಕ್ಕಾಗಲ್ಲ. ಯಾಕಂದ್ರೆ ಸಹಜವಾಗಿ ಭಾಷೆ ಅಂದಾಗ ಕೊಡುಕೊಳ್ಳುವಿಕೆ ಇದ್ದದ್ದೇ. ಮೂಲ ಹುಡುಕ್ಬೇಕಾದಾಗ ನಾವು ಅದನ್ನ ಹೇಳ್ಬೋದೇ ಹೊರತು, ಆದರೆ ಅದು ಪ್ರತಿಯೊಮ್ಮೆ ಕೂಡ ಅರಬ್ಬ ಭಾಷೆ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ಅದು ಇವಾಗ ಅದು ಕನ್ನಡದ ಕಾವ್ಯ ಪ್ರಕಾರವಾಗಿಯೇ ಬೆಳೀತಾ ಇದೆ. ಆದರೆ ಗಜಲ್ ಪರಂಪರೆ ಬಗ್ಗೆ ಮಾತಾಡುವಾಗ ಮಾತ್ರ ನಾವು ಗಜಲ್ ಅರಬ್ ಕಂಟ್ರಿ, ಗಜಲ್ ಪರ್ಷಿಯನ್ ಭಾಷೆ ಬಗ್ಗೆ ನಾವು ಉಲ್ಲೇಖ ಮಾಡಬೇಕೇ ಹೊರತು ಗಜಲ್ ಬಗ್ಗೆ ಮಾತಾಡುವಾಗಲೆಲ್ಲ ಉಲ್ಲೇಖ ಮಾಡುವಂಥ ಅವಶ್ಯಕತೆ ಇಲ್ಲ ಸರ್. ಸರ್, ಗಜಲ್ ಅನ್ನುವಂಥದ್ದು ಒಂದು ಮೂಲವಾಗಿ ಕಾವ್ಯ ಪ್ರಕಾರನೇ ಅದು. ಆದರೆ ಕನ್ನಡದ ಕಾವ್ಯ ಪ್ರಕಾರಗಳಿಗೂ ಗಜಲ್ಗೊಂದು ವ್ಯತ್ಯಾಸ ಏನು ಅಂತಂದ್ರೆ, ಗಜಲ್ ಅನ್ನುವಂಥದ್ದು ದ್ವಿಪದಿ ಮಾದರಿಲಿರುತ್ತೆ. ಪ್ರತಿ ಅದನ್ನು ನಾವು ಶೇರ್ ಅಂತ ಕರಿತಾ ಹೋಗ್ತೀವಿ. ಹಾಗಾಗಿ ಗಜಲ್ ಒಂದು ದ್ವಿಪದಿಲಿರುತ್ತೆ. ಜೊತೆಗೆ ಪ್ರತಿ ದ್ವಿಪದಿಯಲ್ಲಿ ನಾವು ಮತ್ಲ, ಮೊದಲನೇದಾಗಿ ನಾವು ಮತ್ಲ ಅಂತ ಕರಿತೀವಿ ಮೊದಲ ದ್ವಿಪದಿಗೆ. ಕೊನೆಯ ದ್ವಿಪದಿಗೆ ನಾವು ಮಕ್ತಾ ಅಂತ ಕರಿತೀವಿ. ಮತ್ಲದಲ್ಲಿ ಏನಾಗುತ್ತೆ, ಎರಡು ಸಾಲಿರುತ್ತೆ. ಆ ಎರಡು ಸಾಲಲ್ಲಿ ರದೀಫ್ ಕಾಫಿಯಾ ಕಂಪಲ್ಸರಿ ಆಗಿರುತ್ತೆ.
ಮುಂದೆ ಬಂದಾಗ ಏನಾಗುತ್ತೆ, ಪ್ರತಿ ದ್ವಿಪದಿಯ ಎರಡನೇ ಸಾಲಲ್ಲಿ ಕಾಫಿಯ ರದೀಪ್ ನೋಡ್ತಾ ಹೋಗ್ತೀವಿ. ಆದ್ರೆ ನಮ್ಮ ಕಾವ್ಯಕ್ಕೆ ಬಂದಾಗ ಈ ರದೀಪ್ ಕಾಫಿಯನ್ನು ನೋಡಲ್ಲ. ಹಾಗಾಗಿ ಈ ರದೀಪ್ ಕಾಫಿ ಅನ್ನುವಂಥದ್ದು ಕಾವ್ಯಕ್ಕೆ ಇಲ್ಲದೆ ಇರುವಂಥದ್ದು ಗಜಲ್ಗಿದೆ. ಜೊತೆಗೆ ಇನ್ನೊಂದು ಏನಂತಂದ್ರೆ, ಈ ಗಜಲ್ನಲ್ಲಿ ಪ್ರತಿ ಸಾಲು ನಾವು ಮಿಶ್ರ ಅಂತ ಇರ್ತೀವಿ, ಪ್ರತಿ ಸಾಲು ಸ್ವತಂತ್ರವಾಗಿರ್ಬೇಕು. ಅಂದ್ರೆ ನಮ್ಮ ಕಾವ್ಯ ಏನಾಗುತ್ತೆ, ಒಂದೊಂದು ಪ್ಯಾರ ನಾಲ್ಕನೇ ಸಾಲು ಒಂದು ಜೊತೆ ಒಂದು ತಳುಕು ಹಾಕೊಂಡಿರುತ್ತೆ. ಅದೇ ಗಜಲಲ್ಲಿ ಹಾಗೆ ತಳುಕು ಹಾಕಿಕೊಂಡಿರಲ್ಲ. ಅದು ಪ್ರತಿ ಸಾಲು ಕೂಡ ಎತ್ಕೊಂಡು ನಾವು ನೋಡಿದಾಗ, ಒಂದು ಶೇರ್ ಅಂತ ನಾವು ಎತ್ಕೊಂಡು ಹೋದಾಗ ಆ ಶೇರ್ ಒಂದು ವಿಭಿನ್ನವಾದ ಅರ್ಥ ಕೊಡ್ತಾ ಹೋಗುತ್ತೆ. ಆದ್ರೆ ನಮ್ಮ ಕಾವ್ಯಕ್ಕೆ ಬಂದಾಗ ಪ್ರತಿಯೊಂದು ದ್ವಿಪದಿ, ಪ್ರತಿ ತ್ರಿಪದಿ, ಚೌಪದಿ ಒಂದು ಜೊತೆ ಒಂದು ಬೆರ್ತು ಹೋಗ್ತಾ ಇರ್ತವೆ. ಆದ್ರೆ ಇಲ್ಲಿ ಆ ಥರ ಬೆರ್ತು ಹೋಗಿರಲ್ಲ. ಇದು ಒಂದು ಗಜಲ್ನ ಮೂಲ ಲಕ್ಷಣ ಅಂತ ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ರದೀಪ್ ಇರೋದ್ರಿಂದ ರದೀಪ್ ಅದನ್ನು ಪಲ್ಲವಿಗೊಳಿಸಬಹುದು ನಮ್ಮ ಕಾವ್ಯಕ್ಕೆ. ಆದ್ರೆ ಕಾಪಿಯ ಇದೆಯಲ್ಲ, ಕಾಪಿಯ ಗಜಲ್ನ ಮೂಲ ಆಶಯ. ಆ ಎಷ್ಟೆಷ್ಟು ಕಾಪಿಯನ್ನು ಗಟ್ಟಿಯಾಗಿ ಬಳಸ್ತಾ ಹೋಗ್ತೀವೋ ಅಷ್ಟಷ್ಟು ಗಜಲ್ ತುಂಬಾ ಪರಿಪೂರ್ಣವಾಗಿರ್ತಾ ಹೋಗುತ್ತೆ. ಇನ್ನು ಮುಖ್ಯವಾಗಿ ಹೇಳೋದೇನೆಂದ್ರೆ ಗಜಲ್ಗೆ ಬೆಹರ್ ಬೇಕು. ಬೆಹರ್ ಅಂದ್ರೆ ಛಂದಸ್ಸು. ಅದು ನಮ್ಮ ಕಾವ್ಯ ಕನ್ನಡಕ್ಕೆ ಬಂದಾಗ ತ್ರಿಪದಿ, ಷಟ್ಪದಿ, ಕಂದಪದಿಗೆ ಛಂದಸ್ಸಿದೆ. ಆದರೆ ಹೊಸಗನ್ನಡಕ್ಕೆ ಬಂದಾಗ ನಮಗೆ ಮುಕ್ತ ಛಂದಸ್ಸು ಹೆಚ್ಚು. ಒಬ್ಬರು ದ್ವಿಪದಿ ಬರೀತಾರೆ, ತ್ರಿಪದಿ ಬರೀತಾರೆ, ಚೌಪದಿ ಬರೀತಾರೆ, ಐದು ಸಲ ಬರೀತಾರೆ, ನಿಯಮ ಅಂತೇನಿಲ್ಲ. ಅದು ಗಜಲ್ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ದ್ವಿಪದಿಯಲ್ಲೇ ಬರಿಬೇಕು. ಪ್ರತಿ ಸಾಲು ಕೂಡ ಅದು ಎರಡೆರಡು ಸಾಲು ಇಟ್ಕೊಂಡು ಹೋಗ್ಬೇಕು. ಅದು ಐದರಿಂದ ಆಗ್ಬೋದು, ಇಪ್ಪತ್ತೈದು ತನಕ ಬರಿಬೋದು. ಅದು ಅವ ಅವರವರ ಕವಿ ಮೇಲೆ, ಗಜಲ್ಕಾರ ಮೇಲೆ ಅವಲಂಬನೆ ಆಗುತ್ತೆ. ಆದರೆ ಐದರಿಂದ ಇಪ್ಪತ್ತೈದರವರೆಗೆ ಬರಿಬೋದು. ಇದು ಗಜಲ್ನ ಒಂದು ಸ್ವರೂಪ ಅಂತ ನಾವಿಲ್ಲಿ ಹೇಳ್ಬೋದು ಸರ್. ಸರ್, ಗಜಲ್ ಬರೆಯುವ ಸಂಖ್ಯೆ ಹೆಚ್ಚಿದೆ, ಆದರೆ ಗಜಲ್ ವಾಚನ ಕಡಿಮೆ ಇದೆ. ಯಾಕಂದ್ರೆ ಅಲ್ಲಲ್ಲಿ ನೋಡ್ತಾ ಇದ್ದೀವಿ ನಾವು, ಗಜಲ್ನ ಸಿಡಿಗಳು ಬರ್ತಾ ಇವೆ. ಆದರೆ ಗಜಲ್ ಸಿಡಿಗಳು ನಮ್ಮ ಭಾವಗೀತೆಯ ಫೀಲ್ ಕೊಡ್ತಾ ಇದೆ. ನಾವು ಮೊದಲು ಅರ್ಥ ಮಾಡ್ಕೊಳ್ಳೋದೇನಂತಂದ್ರೆ ಗಜಲ್ ಭಾವಗೀತೆ ಅಲ್ಲ, ಗಜಲ್ ಮತ್ತು ಭಾವಗೀತೆ ಎರಡು ಬೇರೆ ಬೇರೆ. ಆ ನೆಲೆಯಲ್ಲಿ ಪ್ರತಿಯೊಬ್ಬ ಗಜಲ್ಕಾರ ಅರ್ಥ ಮಾಡ್ಕೊಳ್ಬೇಕು. ಆ ನೆಲೆಯಲ್ಲಿ ಸರ್ ಗಜಲ್ ವಾಚನವನ್ನು ಕಲಿಬೇಕಾಗಿದೆ ನಾವು. ವಿಶೇಷ ಮುಷಾರ ನೋಡ್ತಾ ಹೋಗ್ತೀವಿ ನಾವು ಉರ್ದು ಪರಂಪರೆಯಲ್ಲಿ ಮುಷಾರ. ಆ ಮುಷಾರದಲ್ಲಿ ಗಜಲ್ ಹೇಗೆ ವಾಚನ ಮಾಡ್ತಾರೆ, ಆ ನೆಲೆಯಲ್ಲಿ ನಾವು ನೋಡಿದಾಗ ಒಂದು ಗಜಲ್ಗೆ ಒಂದು ಹೊಸ ಆಯಾಮ ಬರುತ್ತೆ. ಇಲ್ಲದ್ರೆ ಏನಾಗುತ್ತೆ, ಈ ಗಜಲ್ ನಮ್ಮ ಭಾವಗೀತೆಯಲ್ಲಿ ಹೋಗಿ ಮುಳುಗುವ ಸಾಧ್ಯತೆ ದಟ್ಟವಾಗಿದೆ ಸರ್. ಸರ್, ಯಾಕೆ ಮರೆ ಮಾಚುತ್ತಿದೆ ಅಂತಂದ್ರೆ ಗಜಲ್ ಭಾವಗೀತೆಯಲ್ಲಿ ಮುಳುಗ್ತಾ ಇದೆ, ಗಜಲ್ ದಲಿತ ಬಂಡಾಯ ಕಾವ್ಯದಲ್ಲಿ ಮುಳುಗ್ತಾ ಇದೆ. ಅದಕ್ಕೆ ಹೇಳ್ತಿರೋದು ಏನಂದ್ರೆ ಪ್ರತಿಯೊಬ್ಬರು ಕೂಡ ಗಜಲ್ ಬರಿಬೇಕಂತ ಏನಿಲ್ಲ. ನಾವು ಗಜಲ್ ಬರಿತೀವಿ ಅಂತಂದಾಗ ನಮ್ಮ ವಿಷಯ ವಸ್ತು ಆ ಗಜಲ್ಗೆ ಹತ್ತಿರ ಇರಬೇಕು. ನಾವು ಯಾವುದೋ ಕಾವ್ಯ ಬರಿತೀವಿ ಅಂತಂದಾಗ ಗಜಲ್ ಯಾಕೆ ಬರಿಬೇಕು? ಪ್ರತಿಯೊಬ್ಬ ಗಜಲ್ಕಾರ ನಾವು ಅರ್ಥ ಮಾಡ್ಕೊಳ್ಳೋದೇನೆಂದ್ರೆ ನಾನು ಯಾಕೆ ಗಜಲ್ ಬರಿಬೇಕು? ನಿಮ್ಮ ಭಾವ ನಿಮ್ದು ಬಂಡಾಯ ಇದ್ರೆ ಬಂಡಾಯ ಪ್ರಕಾರ ಇದೆ, ಅದನ್ನು ಬರೀರಿ. ನಿಮ್ಮ ಭಾವ ಬೇರೆ ಪ್ರಕಾರ ಆದ್ರೆ ಆ ಕಡೆಗೆ ಹೋಗಿ. ಸೊ ನಿಮ್ಮ ಗಜಲ್, ನಿಮ್ಮ ಭಾವನೆ ಗಜಲ್ಗೆ ಲಿಂಕ್ ಆಗುತ್ತಾ, ಗಜಲ್ ಸೂಕ್ತ ಆಗುತ್ತಾ ಅಂದ ಮಾತ್ರ ಗಜಲ್ ಬರಿಬೇಕೇ ಹೊರತು ಇಲ್ಲದ್ರೆ ಗಜಲ್ ಬರೆಯುವಂತ ಅವಶ್ಯಕತೆ ಇಲ್ಲ. ಗಜಲ್ ಬರಿತಾದ್ರೆ ಏನಾಗುತ್ತೆ, ಅದೊಂದು ಭಾವಗೀತೆ ಪ್ರಕಾರ ಆಗಿ ಭಾವಗೀತೆಯಲ್ಲಿ ಮುಳುಗೋಗುತ್ತೆ. ಇಲ್ಲದ್ರೆ ಗಜಲ್ ಅದು ಬಂಡಾಯ ಗೀತೆಯಾಗಿ, ಗಜಲೊಂದು ದಲಿತ ಗೀತೆಯಾಗಿ ಅದು ಬದಲಾಗುವ ಸಾಧ್ಯತೆಗಳು ನಾವಿಲ್ಲಿ ದಟ್ಟವಾಗಿ ಕಾಣ್ತಾ ಇದೆ ಸರ್. ಸೊ ಇನ್ನೊಂದು, ನಾವು ನಾವು ಗಜಲ್ ಅನ್ನೋಂಥದ್ದು ಒಂದು ಕಾವ್ಯ ಪ್ರಕಾರವಾಗಿ ನೋಡೋಣ, ನಮ್ಮ ಭಾಷೆದು ಅಲ್ಲ ಅಂತ ನೋಡಿದಾಗ ಏನಾಗುತ್ತೆ, ಆ ಥರ ಎಷ್ಟು ಇಲ್ಲ ಹೇಳಿ.
ನಾವು ಛಂದಸ್ಸು ನೋಡ್ತಾ ಹೋಗ್ತೀವಿ, ಚಂಪು ನೋಡ್ತಾ ಹೋಗ್ತೀವಿ, ನಮ್ದಲ್ಲ ಚಂಪು, ಅದು ಸಂಸ್ಕೃತ ಭಾಷೆದು. ಸಾನೆಟ್ ನಮ್ದಲ್ಲ. ಹಾಗೆ ನೋಡ್ಕೋದ್ರೆ ಸರ್, ಹೊಸಗನ್ನಡ ಬಂದದ್ದೇ ಹೆಚ್ಚಾಗಿ ಪಾಶ್ಚಾತ್ಯ ಭಾರತದಿಂದ, ಪಾಶ್ಚಾತ್ಯ ಒಂದು ಸಾಹಿತ್ಯದಿಂದ. ಕಾದಂಬರಿ ಇದೆ, ನಾವು ನಾವೆಲ್ಲ ನೋಡ್ತಾ ಹೋಗ್ತೀವಿ. ಸಣ್ಣ ಕತೆ, ಶಾರ್ಟ್ ಸ್ಟೋರಿ ನೋಡ್ತೀವಿ, ನಾಟಕ, ಕಾದಂಬರಿ, ಇದು ಯಾವುದು ಡ್ರಾಮಾ ನೋಡ್ತಾ ಹೋಗ್ತೀವಿ. ತುಂಬ ಹೊಸಗನ್ನಡ ವಿಶೇಷವಾಗಿ ಹೊಸಗನ್ನಡ ಇರದೆ ಪಾಶ್ಚಾತ್ಯ ಸಾಹಿತ್ಯದ ಎರವಲು ಅಂತ ಹೇಳ್ತಾ ಹೋಗ್ತೀವಿ. ಹಾಗೆ ನೋಡ್ತಾ ಹೋದಾಗ ನಾವು ಸಾಹಿತ್ಯ ಅಲ್ಲಿಂದು ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ಆ ಭಾಷೆ ಈ ಭಾಷೆ ಅನ್ನುವಂಥದ್ದಿಲ್ಲ, ಸಾಹಿತ್ಯಕ್ಕೆ ಎಲ್ಲ ಭಾಷೆನೂ ಒಂದೇ. ಇಲ್ಲಿ ಗಜಲ್ನ ನಾವು ಬೇರೆ ಭಾಷೆ ಅಂತ ನೋಡೋದಕ್ಕಿಂತ ಅದು ಮೂಲ ಎಲ್ಲೋ ಇರ್ಬೋದು. ಇವಾಗ ನೋಡ್ತಾ ಹೋಗ್ತೀವಿ, ಮೂಲ ಎಲ್ಲೋ ಇರುತ್ತೆ, ಬೆಳೆದು ಎಲ್ಲೋ ಎಲ್ಲೋ ಬೆಳೆದಿರುತ್ತೆ. ಇದು ಇಲ್ಲಿ ಬೆಳೆದಿದೆ. ಇವತ್ತು ಕನ್ನಡದ ಏನೋ ಮಟ್ಟಿಗೆ ಗಜಲ್ ಕೂಡ ಇಲ್ಲಿ ವ್ಯಾಪಿಸಿಕೊಂಡಿದೆ. ನೂರಾರು ಜನ ಬರೀತಾ ಇದ್ದಾರೆ, ನೂರಾರು ಯಾಕೆ ಸಾವಿರಕ್ಕೆ ಹೆಚ್ಚು ಜನ ಗಜಲ್ ಬರೀತಾ ಇದ್ದಾರೆ, ಇನ್ನೂರಕ್ಕೆ ಹೆಚ್ಚು ಜನ ಗಜಲನ್ನ ಪ್ರಕಟಣೆ ಮಾಡ್ತಾ ಹೋಗಿದ್ದಾರೆ. ಒಬ್ಬೊಬ್ಬರು ಎರಡು, ನಾಲ್ಕು, ಆರು, ಹತ್ತು ಪುಸ್ತಕಗಳನ್ನು ಕೂಡ ಪ್ರಕಟ ಮಾಡ್ತಾ ಬಂದಿದ್ದಾರೆ. ಈ ಗಜಲ್ ಕುರಿತು ಎಂ ಫಿಲ್ ಆಗ್ತಾ ಇವೆ, ಗಜಲ್ ಕುರಿತು ಪಿ ಎಚ್ ಡಿಗಳಾಗ್ತಾ ಇವೆ. ಹಾಗಾಗಿ ಇದು ಬೇರೆ ಭಾಷೆದು ಎನ್ನುವ ಅವಶ್ಯಕತೆ ಇಲ್ಲ, ಮೂಲ ಇರ್ಬೋದು, ಆದರೆ ಇವಾಗ ಗಜಲ್ ಕನ್ನಡದಾಗಿ ಬೆಳೆದಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಸರ್. ಇಲ್ಲ ಸರ್, ಯಾಕಂದ್ರೆ ಇನ್ನೂ ಕೂಡ ಏನಂದ್ರೆ ಗಜಲಲ್ಲಿ ಗೊಂದಲ ಇದೆ. ಇವತ್ತಿಗೂ ಐವತ್ತು ವರ್ಷ ಆದ್ರೂ ಕೂಡ ಗಜಲ್ ಪರಂಪರೆ ಬಂದು ಇವತ್ತು ಎಷ್ಟೋ ಜನರಲ್ಲಿ ಗಜಲ್ ಅಂದ್ರೆ ಏನು, ರದೀಪ್ ಅಂದ್ರೆ ಏನು, ಕಾಪಿ ಅಂದ್ರೆ ಏನು ಅಂತ ಇವತ್ತಿಗೂ ಕೂಡ ಗೊಂದಲಗಳಿವೆ. ಈ ಗೊಂದಲ ನೀಗಿದಾಗ ಇದಕ್ಕೊಂದು ಪರಂಪರೆ ಸೃಷ್ಟಿಯಾಗುತ್ತೆ, ಇದಕ್ಕೊಂದು ಶಾಸ್ತ್ರೀಯ ಪರಂಪರೆ ಉಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಅಕಾಡೆಮಿಗಳು ಕಾರ್ಯಾಗಾರಗಳನ್ನ, ಕಮ್ಮಟಗಳನ್ನು ಮಾಡುವಂತ ಅವಶ್ಯಕತೆ ಇದೆ. ಜೊತೆಲಿ ಇನ್ನು ಮುಖ್ಯವಾಗಿ ಏನಂತಂದ್ರೆ ಕನ್ನಡದ ವಿಮರ್ಶೆ ಲೋಕ ಗಜಲ್ ಕಡೆಗೆ ಗಮನ ಕೊಡಬೇಕಾಗಿದೆ. ಸರಿಯಾ ತಪ್ಪಿವೆ ಅನ್ನುವಂಥದ್ದು ತುಂಬಾ ಜನರಿಗೆ ಇವತ್ತಿಗೂ ಕೂಡ ಗೊಂದಲ ಸ್ಥಿತಿಯಲ್ಲಿ ನಾವಿದ್ದೇವೆ ಸರ್. ಯುವ ಪೀಳಿಗೆ ಮೊದಲು ಗಜಲ್ಗಳನ್ನ ಓದಬೇಕು ಅಂತ ನಾನು ಇಷ್ಟಪಡ್ತಾ ಹೋಗ್ತೀನಿ. ಆ ಗಜಲ್ಕಾರರಿಗೆ, ಓದುಗರಿಗೆ ಇಂಗ್ಲಿಷ್ ಬರ್ತಾ ಇದ್ರೆ, ಹಿಂದಿ ಬರ್ತಾ ಇದ್ರೆ ಹಿಂದಿ ಗಜಲ್ ಓದ್ಲಿ, ಇಂಗ್ಲಿಷ್ ಗಜಲ್ ಓದ್ಲಿ. ಹಿಂದಿ ಬರ್ತಾ ಇಲ್ವಾ, ಇಂಗ್ಲಿಷ್ ಬರ್ತಾ ಇಲ್ವಾ, ಆ ಅನುವಾದಗಳನ್ನು ಓದ್ಲಿ. ಬಟ್ ಓದೋ ಪರಂಪರೆಯನ್ನ ರೂಢಿ ಮಾಡ್ಕೊಳ್ಬೇಕು. ಜೊತೆಗೆ ಪೂರ್ವಸೂರಿಗಳು ಅಂತ ಹೇಳ್ತಾ ಹೋಗ್ತೀವಿ ಸರ್. ಅಂದ್ರೆ ಗಜಲ ಮೂಲ ಆಶಯ, ಗಜಲ ಆರಂಭದಲ್ಲಿ ಯಾರು ಬರಿತಾ ಬಂದ್ರು ಅಂತ ಬುಕ್ಸ್ಗಳನ್ನು ಓದುವಂಥದ್ದು ಮಾಡಬೇಕು. ದುರಂತ ಅಂದ್ರೆ ಏನಾಗ್ತಿದೆ, ಓದು ಕಡಿಮೆ ಆಗ್ತಿದೆ, ಬರವಣಿಗೆ ಹೆಚ್ಚಾಗ್ತಿದೆ. ಅವಾಗ ಏನಾಗುತ್ತೆ, ನಮಗೆ ಗಜಲ ಮೂಲ ಆಶಯ ನಮಗೆ ದಕ್ಕೋದಿಲ್ಲ. ಇದು ಮುಖ್ಯವಾಗಿ ಏನಂದ್ರೆ ಜಿದ್ದಿಗೆ ಬಿದ್ದು ಗಜಲ್ ಬರಿಬಾರ್ದು. ಯಾರೋ ಬರಿತಾರೆ ಅಂತೇಳಿ ಗಜಲ್ ಬರೆಯೋದಲ್ಲ, ಆ ಗಜಲ್ ಬರ್ಸ್ಕೊಂಡು ಹೋಗ್ಬೇಕು. ಕಾವ್ಯ ಯಾವತ್ತೂ ಕೂಡ ಬೆನ್ನತ್ತಬಾರದು ಕಾವ್ಯಕ್ಕೆ. ಸೊ ಎಷ್ಟೋ ಜನ ಏನಾಗ್ತಿದೆ ಇಲ್ಲಿ ಗಜಲ್ಗೆ ಬೆನ್ನತ್ತುತ್ತಾ ಇದ್ದಾರೆ ಅಂತ ಕೂಡ ಕೆಲ ಮನಸ್ಸಾಗುತ್ತೆ. ಯಾವಾಗ ಯಾವಾಗ ನಾವು ಬೆನ್ನತ್ತುತ್ತೀವಲ್ಲ, ಆ ಕಾವ್ಯ ನಮಗೆ ರೀಚ್ ಆಗಲ್ಲ, ಆ ಕಾವ್ಯ ನಮಗೆ ಹೃದಯಕ್ಕೆ ತಟ್ಟಲ್ಲ. ಹಾಗಾಗಿ ಬೆನ್ನತ್ತಿ ಬರಿಬೇಡಿ ಅನ್ನುವಂಥದ್ದು ನನ್ನ ಒಂದು ಕಳಕಳಿ ಸರ್. ಕಂಡ್ರೆ ಯಾಕಂದ್ರೆ ಪಠ್ಯಪುಸ್ತಕ ಇದೊಂದು ಕಾವ್ಯ ಪ್ರಕಾರ ಆಗ್ತಾ ಇದೆ. ಪಠ್ಯಪುಸ್ತಕದಲ್ಲಿ ಕೂಡ ಗಜಲ್ ಅಂದ್ರೆ ಏನು, ಮೊದಲು ಮೂಲಭೂತವಾಗಿ ಗಜಲ್ ಅಂದ್ರೆ ಏನು, ಗಜಲ್ನ ಆಶಯ, ಗಜಲ್ನ ಸ್ವರೂಪ ಲಕ್ಷಣಗಳು ಏನು ಅಂತ ಒಂಚೂರು ವಿದ್ಯಾರ್ಥಿಗಳಿಗೆ ಗೊತ್ತಾದ್ರೆ ಮುಂದಿನ ದಿನಗಳಲ್ಲಿ ಗಜಲ್ ಒಂದು ಒಳ್ಳೆ ಬುನಾದಿ ಸಿಗೋಕೆ ಸಾಧ್ಯ ಆಗುತ್ತೆ ಅಂತ ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತೇನೆ.
ಬಂದಂಥವರು. ಅವರ ಪರಂಪರೆಯಲ್ಲಿನೇ ಸಂಸ್ಕೃತ ಭಾಷೆ ಇರುವಂಥದ್ದು, ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ಬಂದಿರುವಂಥವರು. ಅವರ ಕಾವ್ಯದಲ್ಲಿ ಸಂಸ್ಕೃತ ಪದ ಯಥೇಚ್ಛವಾಗಿ ನಾವು ಬಳಕೆ ಆಗೋದನ್ನು ನಾವು ನೋಡ್ತಾ ಬರ್ತಿದ್ದೀವಿ. ಇಲ್ಲಿ ಕೂಡ ನಾನು ಪ್ರಸ್ತುತವಾಗಿ ಸುಗಂಧ ಲಹರಿಗೆ ಬರೋದಾದರೆ ಇಲ್ಲಿ ಕೂಡ ಆ ಸಂಸ್ಕೃತ ಭಾಷೆಯ ಛಾಯೆ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಆ ಸಂಸ್ಕೃತ ಭಾಷೆ ಜೊತೆಗೆ ಯಾವುದು ಭಾವಗೀತೆಯ ಛಾಯೆ ನಾವು ಕಾಣ್ತಾ ಹೋಗ್ತೀವಿ. ಸೌಗಂಧಿಕ ಜೋಯಿಸ್ ಅವರ ನೂರ ಎಂಟು ಗಜಲ್ಗಳಲ್ಲಿ ಪ್ರಕೃತಿ ಪ್ರೇಮ ಹೆಚ್ಚಾಗಿ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಪ್ರಕೃತಿ ಪ್ರೇಮ ಜೊತೆಗೆ ಮನುಷ್ಯ ತಟ್ಟುವಂತ ಒಂದು ನೋವು, ಪ್ರೀತಿ, ಪ್ರೇಮ, ಪ್ರಣಯ, ವಿರಹ, ದುಃಖ, ಮೋಸ ಇವೇನಾಗುತ್ತೆ ಮನುಷ್ಯನಿಗೆ ಬೇಗ ತಟ್ತಾ ಹೋಗ್ತವೆ. ಹಾಗಾಗಿ ಗಜಲ್ ಹೃದಯಕ್ಕೆ ತಟ್ಟಬೇಕಾದ್ರೆ ಇಂಥ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಬರಿಬೇಕು ಅನ್ನೋಂಥದ್ದು ನನ್ನ ಒಂದು ಸದಾಶಯ ಸರ್. ಸರ್, ಪ್ರಚಾರ ಎಲ್ಲ ಕಾಲಕ್ಕೂ ಇದ್ದದ್ದೇ, ಆದರೆ ಈ ಕಾಲಕ್ಕೆ ಒಂದು ಚೂರು ಹೆಚ್ಚಾಗ್ತಿದೆ ಅಂತ ಅನಿಸುವಂಥದ್ದು. ಯಾಕಂದ್ರೆ ಆತ್ಮರತಿ ಹೆಚ್ಚೆಚ್ಚಾಗ್ತಾ ಇದೆ. ಯಾವಾಗ ಯಾವಾಗ ಆತ್ಮರತಿ ಹೆಚ್ಚೆಚ್ಚಾಗ್ತಾ ಹೋಗುತ್ತೆ, ಆ ಆತ್ಮರತಿ ಭಾರ ಹೊರಕಾಗದೆ ಆ ವ್ಯಕ್ತಿ ಮೂಲೆಗುಂಪಾಗೋದು, ಆ ವ್ಯಕ್ತಿ ನೆಲಕ್ಕೆ ಅಪ್ಪಳಿಸೋದು ಸ್ವಲ್ಪ ಲೇಟ್ ಆಗ್ಬೋದೇನೋ, ಆದರೆ ಆ ವ್ಯಕ್ತಿ ನೆಲಕ್ಕೆ ಅಪ್ಪಳಿಸೋದು ಖಂಡಿತ ಸರ್. ಅದು ಅದು ಆತ್ಮರತಿ ಮನುಷ್ಯ ಬಿಟ್ಟು ಹೋಗ್ಬೇಕು. ಆತ್ಮರತಿ ಬಿಟ್ಟಾಗ ಏನಾಗುತ್ತೆ, ನಮ್ಮನ್ನು ಅವಲೋಕನ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆತ್ಮರತಿ ಯಾವಾಗ ಇರುತ್ತಲ್ಲ ಅವಾಗ ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ನಾನು ನಡೆದಿದ್ದೇ ದಾರಿ, ನಾ ಬರ್ದಿದ್ದೇ ಕಾವ್ಯ, ನಾ ಬರ್ದಿದ್ದೇ ಕತೆ ಅನ್ನುವಂಥ ರೀತಿಯಲ್ಲಿ ಮನುಷ್ಯ ವರ್ತನೆ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಅವರ ಆತ್ಮರತಿ ಅವರನ್ನೇ ಮುಳುಗಿಸುತ್ತೆ ಸರ್. ಗಜಲ್ ಹೃದಯದಿಂದ ಹೃದಯಕ್ಕೆ ತಟ್ಟುವಂಥ ಒಂದು ಕಾವ್ಯ. ಹೃದಯವಂತರು ಹೃದಯವಂತರನ್ನ ಮುಟ್ಟುವ ಸಲುವಾಗಿ ಗಜಲನ್ನ ಬರಿಬಹುದು ಅಂತ ಹೇಳ್ತೀನಿ. ಗಜಲಲ್ಲಿ ಬುದ್ಧಿಯನ್ನ ಪ್ರದರ್ಶನ ಮಾಡಬೇಡಿ. ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್, ಪ್ರಾಧ್ಯಾಪಕರು, ನೂತನ ವಿದ್ಯಾಲಯ ಪದವಿ ಮಹಾವಿದ್ಯಾಲಯ, ಕಲಬುರಗಿ.